ನಾನು ವೆಂಕಟೇಶ್ ಅಂತ. ನಾನೊಂಥರ ಋಷಿ ಪರಂಪರೆಯ ಕಟ್ಟಕಡೆಯ ತರಬೇತುದಾರ, ಟ್ರೈನರ್. ಸೊ ಋಷಿ ಪರಂಪರೆಯಲ್ಲಿರುವಂಥ ಎಲ್ಲ ಗುರುಗಳ ಸಂಘವನ್ನು ಇದ್ಕೊಂಡು ಇಪ್ಪತ್ತ್ಮೂರು ವರ್ಷದಿಂದ ಇದ್ದು ಬಂದ ಎಲ್ಲ ಗುರುಗಳ ಹತ್ರ ಹೋಗಿ ಎಲ್ಲವನ್ನು ನೋಡಿ ತಿಳ್ಕೊಂಡಾದ್ರೂ ಕೂಡ ಈ ನಮ್ಮ ಯರಿಸ್ವಾಮಿ ಗುರುಗಳನ್ನು ಬಿಡಲಾರದೆ ಒಂದು ಋಷಿ ಪರಂಪರೆಯ ಕೊನೆಯ ಗುರುಗಳು, ಅದರ ಕೊಂಡಿ ಟ್ರೈನರ್ ನಾನೇ ಲಾಸ್ಟ್. ಸೊ ಈ ನಲವತ್ತೆಂಟು ದಿನಗಳ ಸೆಲ್ಫ್ ರಿಯಲೈಸೇಷನ್ ಅಥವಾ ಒಂದು ಮಂಡಲ ಸಾಧನೆಯಲ್ಲಿ ಈ ಗಾಂಧಾರಿ ವಿದ್ಯೆಯ ತರಬೇತಿಯ ಅಂಶಗಳ ಜೊತೆ ಜೊತೆಗೆ ವೈಯಕ್ತಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಅದ್ಭುತವಾದ ಒಂದು ಅನುಭವವನ್ನು ಕೊಡ್ತು. ಏನೋ ಗುರುಗಳ ಆಶೀರ್ವಾದದಿಂದ ಇಷ್ಟು ಕಲರು ಅವು ಇವು ಸ್ವಲ್ಪ ಸ್ವಲ್ಪ ಕಾಣಂಗೆ ಆಗ್ತಿದೆ. ಪೂರ್ತಿ ಕಾಣೋ ಥರ ಮುಂದೆ ಸಾಧನೆಯನ್ನು ಕಂಟಿನ್ಯೂ ಮಾಡ್ತೀನಿ. ಜೈ. ಈ ಸಾಧನೆ ಪ್ರತಿಯೊಬ್ಬರಿಗೂ ಬೇಕು ಜೀವನದಲ್ಲಿ, ಅದ್ಭುತವಾದ ಸಾಧನೆ. ಈ ನಲವತ್ತೆಂಟು ದಿನಗಳಷ್ಟು ನಾವು ಈ ಸಾಧನೆಯನ್ನು ಗುರುಗಳ ಸಮ್ಮುಖದಲ್ಲಿ ಮಾಡಿದರೆ ಹತ್ತತ್ರ ನಲವತ್ತೆಂಟು ವರ್ಷವಷ್ಟು ನಾವು ಚಿಕ್ಕವರಾಗ್ತೀವಿ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ನಮ್ಮಲ್ಲಿರುವ ಎಲ್ಲ ಕ್ಲೇಶಗಳು ಈ ನಲವತ್ತೆಂಟು ದಿನಗಳಲ್ಲಿ ಆಲ್ಮೋಸ್ಟ್ ರಿಮೂವ್ ಆಗ್ತಾ ಬರ್ತಾ ಇರುತ್ತೆ. ಸೊ ಗುರುಗಳ ಸಾಂಗತ್ಯದಲ್ಲಿ ಸಾಧನೆ ಮಾಡೋದು ತುಂಬ ಇಂಪಾರ್ಟೆಂಟು. ಆ ಥರದ ನಲವತ್ತೆಂಟು ದಿನ ನನಗೆ ನನ್ನ ಜೀವನದಲ್ಲಿ ಒದಗಿ ಬಂದಿದ್ದು ತುಂಬ ದೊಡ್ಡ ಮಟ್ಟದ ಶಕ್ತಿಯನ್ನು ಕೊಟ್ಟಿದೆ. ಮುಂದೆ ಏನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು ಈ ತರಬೇತಿಯಿಂದ.